ಒನ್ ಅವರ ಒನ್ ಅವರ್ಗೆ ಬಂದು ಇದು ನೋಡೋದೇ ಒಂಥರ ಚಂದ ಗುರು. ಇದು ಒಂಥರ ನೆಕ್ಸ್ಟ್ ಲೆವೆಲು, ಒಂಥರ ಬೇರೆ ಸಪ್ರೇಟು ಟೂರಿಸಮ್ ಪ್ಲೇಸ್ ಥರನೇ ಇದೆ. ಟೂರಿಸಮ್ ಪ್ಲೇಸೇ ಇದು ಆ್ಯಕ್ಚುಲಿ. ಇಲ್ಲೆಲ್ಲ ಬೋಟಿಂಗು, ಆಮೇಲೇನು ವಾಟ್ರು ಸ್ಕ್ಯೂಬಾ ಡೈವು, ಅದು ಇದು ಏನೇನೋ ಐತಂತೆ. ನಾವು ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಬಟ್ ಇವಾಗ ನಮ್ಮ ನಮ್ಮ ಪರಿಸ್ಥಿತಿಗಳು ಹೆಂಗಾಗ್ಬಿಟ್ಟವೆ ಅಂದರೆ ಅದೇ ನೋಡಿಕೊಂಡು ಸಮಾಧಾನ ಮಾಡ್ಬೇಕಷ್ಟೇ. ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದರೆ ಅದಕ್ಕೆ ಅಂತಲೇ ಸಪ್ರೇಟಾಗಿ ಬರಬೇಕಾಗುತ್ತೆ. ಜಸ್ಟ್ ಇವಾಗೆಲ್ಲ ನೋಡ್ಕೊಂಬಿಡುವ, ಆಮೇಲೆ ಟೈಮ್ ಬಂದಾಗ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡುವ. ಮಾಡಿದೆ ಅಂತೂ ಸುಮ್ಮನೆ ಇರಲ್ಲ ಗುರು. ನಮ್ಮ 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 ಕನ್ಸುಗಳನ್ನೆಲ್ಲ ಸೈಡ್ಗೆ ಇಕ್ಕಾಕಂತೂ ನಮ್ಗೆ ಇಷ್ಟ ಇಲ್ಲ. ಬಟ್ ಆದರೂ ನಾವೊಂದು ಲೆವೆಲು ಒಂದು ಸ್ಟ್ಯಾಂಡ್ ತೊಗೊಬೇಕು. ಸೊ ಒಂದು ಪ್ಲಾಟ್ಫಾರ್ಮಲ್ಲಿ ಸ್ಟ್ಯಾಂಡ್ ಆದರೆ ಆಮೇಲೆ ಬೇಕಾದ್ರೆ ಏನು ಬೇಕಾದ್ರೂ ಮಾಡಿದ್ರು ನಡೆಯುತ್ತೆ. ಹಾಗಾಗಿ ಸ್ವಲ್ಪ ಇವಾಗ ಕಷ್ಟ ಪಡ್ತಾ ಇದ್ದೀವಿ. ಮುಂದೊಂದು ದಿವಸ ಸುಖವಾಗಿರ್ಬೋದು ಅನ್ನೋ ಭರವಸೆ ಇರಲಿ. ನೋಡೋಣ, ಬಂದೇ ಬರ್ವಿ ಒನ್ ಅವರ. ಹಂಗೆ ಗುರುವಣ್ಣ ಒನ್ ಅವರಿಗೆ ಬಂದಿದ್ದೀನಿ, ಆದರೂ ಮೀಟ್ ಮಾಡೋಕ್ಕಾಗಿಲ್ಲ. ಸೊ ಸಿಗುವ ಮತ್ತೆ. ಪಾಪ ಅಣ್ಣ ಬಂದಾಗ ಫೋನ್ ಮಾಡು ಫೋನ್ ಮಾಡು ಫೋನ್ ಮಾಡು ಎರಡು ವರ್ಷದಿಂದ ಹೇಳ್ತಾನೆ ಅವ್ರೆ. ನಾನು ಎರಡು ವರ್ಷದಿಂದ ಒಂದು ದಿವ್ಸಕ್ಕೂ ಸಿಕ್ಕಿಲ್ಲ. ಪಾಪ ಫಂಕ್ಷನ್ಗೆಲ್ಲ ಕರೆದಿದ್ರು, ಇನ್ವೈಟ್ ಮಾಡಿದ್ರು, ಅವಾಗಲೂ ಹೋಗೋಕ್ಕಾಗಿಲ್ಲ. ಸಾರಿ ಅಣ್ಣ, ಇಲ್ಲಿಂದಾನೇ ನಿಮಗೆ ಕ್ಷಮೆ ಯಾಚಿಸುತ್ತಿದ್ದೇನೆ, ಸಾಧ್ಯವಾಗಿಲ್ಲ. ಸಿಗುವ ಟೈಮ್ ಬಂದಾಗ ಎಲ್ಲರೂ ಮೀಟ್ ಆಗುವ. ಸದ್ಯಕ್ಕೆ ಇವಾಗ ನಾನಿರೋ ಪರಿಸ್ಥಿತಿಲಿ ಅಂಥ ಒಂದು ಪರಿಸ್ಥಿತಿ ಇಲ್ಲ, ಕೆಟ್ಟ ಪರಿಸ್ಥಿತಿಲಿ ಇದ್ದೀನಿ. ಸೊ ಸಿಗುವ. ಕುಂದಾಪುರ ಮರವಂತೆ ಬೀಚು. ಅವತ್ತೊಂದ್ಸತಿ ನಾನು ನೀನು ಎಲ್ಲ ಇಲ್ಲಿ ಆಟ ಆಡಿದ್ವಿ ಗೊತ್ತಾ? ಮಾರವಂತೆ ಅಲ್ಲ, ಮರವಂತೆ ಬೀಚ್. ಇಲ್ಲಿ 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 ಏನ್ ಪೋಸು ಗುರು, ಅಬ್ಬಬ್ಬಬ್ಬಬ್ಬ. ಬರೋಣ, ಇವಕ್ಕೆಲ್ಲ ಟ್ರಿಪ್ಗಳು ಬರ್ಬೇಕು, ಸುತ್ತಾಡ್ಬೇಕು, ಮಾಡ್ಬೇಕು. ಎಕ್ಸಾಕ್ಟಾಗಿ ಉಡುಪಿ ಟೋಲ್ ಪ್ಲಾಜಾ ಹತ್ರ ಬಂದು ಗಾಡಿ ಸೈಡ್ಗೆ ಹಾಕಿದ್ದೀನಿ. ಯಾಕಪ್ಪ ಅಂದ್ರೆ ಟೈರು ಉಲ್ಟಾ ಮಾಡಿಸ್ಬೇಕು. ಯಾವುದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಟೈರು ಒಂದೇ ಸೈಡ್ ಸವಿತೈತೆ. ಎಲ್ಲಿ ಅಂದ್ರೆ ನೋಡಿ, ಈ ಸೈಡು ಒಂದೇ ಸೈಡ್ ಸವಿತೈತೆ, ಇಲ್ಲಿ ಸವಿತಿಲ್ಲ. ಅದಕ್ಕೆ ಇದನ್ನ ಆ ಕಡೆಗೆ ಅದು ಈ ಕಡೆ ಬರೋ ಥರ ಮಾಡಿಸಿ ಇದೇ ಡಿಸ್ಕಿಗೆ ಹಾಕ್ಬೇಕು. ಮಾಡಿಸುವ ಅಂತ ಇವಾಗ ಸೈಡ್ಗೆ ಹಾಕಿದ್ದೀನಿ.
ಏ ಅಣ್ಣ ಇವಾಗ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿ ಮಾತ್ರ ಚೆನ್ನಾಗಿದೆ ಗುರು, ಚೆನ್ನಾಗಿರತ್ತವ ಪಂಚರ್ ಅಂಗಡಿ ಇಕ್ಕೊಂಬಿಟ್ಟವನೆ. ಕೆಳಗಡೆ ನೋಡಿ ಕಾಂಕ್ರೀಟು, ಆರಾಮಾಗಿ ಜಾಕ್ ಹಾಕಕ್ಕೆ ಎತ್ತಕ್ಕೆ ಎಲ್ಲ ಈಸಿ ಐತೆ. ಡಸ್ಟ್ ಏನು ಅಷ್ಟಿಲ್ಲ. ಆ ಕಡೆ ನೋಡಿ ಕ್ಲೀನಾಗಿದೆ. ಅಲ್ಲಿ ಚೇಂಜ್ ಮಾಡಿಸ್ಲಿಲ್ಲ, ಯಾಕಪ್ಪ ಅಂದ್ರೆ ಅಣ್ಣ ಹೆಂಗೆ ಹೇಳ್ತಾವನೆ ಅಂದ್ರೆ ರೇಟು, ಮಷಿನ್ ಹಾಕಿ ಟೈರ್ ಬಿಚ್ಚಕ್ಕೆ ನೂರು ರೂಪಾಯಿ ಅಂತೆ, ಟೈರ್ ಉಲ್ಟಾ ಮಾಡೋಕ್ಕೆ ನೂರು ರೂಪಾಯಿ ಅಂತೆ, ಜಾಕು ಅವಂದೇ ಹಾಕ್ಬಿಟ್ಟು ತೆಗಿಯೋಕ್ಕೆ ನೂರು ರೂಪಾಯಿ ಅಂತೆ, ಟೋಟಲ್ ಮುನ್ನೂರು ರೂಪಾಯಿ ಕೊಡ್ಬೇಕಂತೆ. ಸೊ ಇದೆಲ್ಲ ಹೆವಿ ಆಗೋಯ್ತು. ಅಂದ್ರೆ ಅವ್ನು ಮಾಡೋ ಕೆಲ್ಸಕ್ಕೆ ಅವ್ನು ದುಡ್ಡು ತೊಗೊಂಡ್ಲಿ ಅದೊಂಥರ, ಬಟ್ ಹೆವಿ ಆಗೋಯ್ತು. ನಾವು ಮಾಡ್ಸೋದೇನು, ಒಂದು ಟೈರ್ ಉಲ್ಟಾ ಮಾಡೋಕ್ಕೆ ಇನ್ನೂರು ರೂಪಾಯಿ, ಮಾಮೂಲಿ ಜಾಕೆಲ್ಲ ಅವರೇ ಹಾಕಿ ಮಿಷಿನ್ ಎಲ್ಲ ಹಾಕಿ ತೆಗಿಯೋಕೆ ಇನ್ನೂರು ರೂಪಾಯಿ ತೊಗೊತಾರೆ ಯೂಶ್ವಲಾಗಿ. ಇವ್ನು ನೂರು ರೂಪಾಯಿ ಜಾಸ್ತಿ ಹೇಳ್ತಾನೆ. ಎಂತಾಯ್ತು ಮಾರ್ರೆ, ನೂರು ರೂಪಾಯಿ ಜಾಸ್ತಿ ಅಂತ ಹೇಳ್ತಾನೆ. ಯಾಕೆ ಕೊಡಬೇಕು ನೂರು ರೂಪಾಯಿ ಜಾಸ್ತಿ? ಅವ್ನು ಮಾಡೋ ಕೆಲ್ಸಕ್ಕೆ ಅವ್ನು ತೊಗೊಂಡ್ಲಿ, ಬೇಜಾರಾಗಲ್ಲ. ಮಷೀನ್ ಹಾಕೋಕ್ಕೆ ನೂರು ರೂಪಾಯಿ ಅಂತೆ, ಉಲ್ಟಾ ಮಾಡೋಕ್ಕೆ ನೂರು ರೂಪಾಯಿ, ಜಾಕ್ ಹಾಕೋಕ್ಕೆ ನೂರು ರೂಪಾಯಿ. ನಮ್ಮಲ್ಲಿ ಹೆಂಗ್ ಗೊತ್ತಾ, ಜಾಕ್ ಹಾಕೋಕ್ಕೆ ಐವತ್ತು ರೂಪಾಯಿ, ಮಷೀನ್ಗೆ ಐವತ್ತು ರೂಪಾಯಿ, ಟೈರ್ ಉಲ್ಟಾ ಮಾಡೋಕ್ಕೆ ನೂರು ರೂಪಾಯಿ. ಸೊ ಈ ಥರ ತೊಗೊಬೇಕು. ಅವ್ನು ನೂರು ಅಲ್ಲ ನೂರೈವತ್ತು ಹೇಳ್ದ, ನಾನು ನೂರು ರೂಪಾಯಿ ಕೊಡ್ತೀನಿ ಅಂದೆ ಉಲ್ಟಾ ಮಾಡೋದಕ್ಕೆ. ಆಮೇಲೆ ಮಷೀನ್ಗೆ ಅದಕ್ಕೆ ಕಮ್ಮಿ ಮಾಡೋದೇ ಇಲ್ವಂತೆ, ಅಷ್ಟೇ ಅಂತೆ. ನಮ್ಮಲ್ಲಿ ಆಗಲ್ಲ, ಬೇರೆ ಕಡೆ ನೀವು ಮಾಡಿಸ್ಕೊ ಅಂತ ಹೇಳ್ದ. ಆಯ್ತು ಬಿಡೋಣ, ಬೇರೆ ಕಡೆನೇ ಮಾಡಿಸ್ಕೊಂತೀಯ ಅಂತ ಎತ್ಕೊಂಡ್ಬಿಟ್ಟೆ ಗಾಡಿನ. ಮಾಡ್ಸೋಣ ಇವಾಗ ಇಲ್ಲಿಂದ ಸ್ಟಾರ್ಟು ಮಂಗಳೂರುವರೆಗೂ ಬೇಜಾನ್ ಸಿಗ್ತಾವೆ ಪಂಚರ್ ಅಂಗಡಿಗಳು, ಅಲ್ಲೇ ಎಲ್ಲಾದರೂ ಮಾಡ್ಸೋರಾಗುತ್ತೆ. ಇವರೆಲ್ಲ ಹೊಟ್ಟೆ ತುಂಬಿದವರು, ಹೊಟ್ಟೆ ಹಸಿದವ್ರಿಗೆ ಕೆಲಸ ಕೊಡೋಣ, ಹೊಟ್ಟೆ ತುಂಬಿದವರು ಆರಾಮಾಗಿರಲಿ. ಅಂದರೆ ಈ ಇವರು ಇವಾಗ ನಾರ್ತ್ ಇಂಡಿಯನು ಅವನು, ಸೊ ಅವನಿಗೆ ಇನ್ನೊಬ್ರು ಅಂದರೆ ಕೆಲಸ ಅಂಗಡಿಗೆ ಕೆಲಸಕ್ಕೆ ಅಂತ ಇಟ್ಟಿರ್ತಾರೆ. ಹಾಗಾಗಿ ರೈಟು ಹೈಕಾಗಿರುತ್ತೆ. ಬಟ್ ಓನಾಗಿ ಇಟ್ಕೊಂಡು ಮಾಡ್ತಾರಲ್ಲ ಅವ್ರ ಹತ್ರ ಒಂದು ಐವತ್ತು ನೂರು ರೂಪಾಯಿ ಕಮ್ಮಿನೇ ಇರುತ್ತೆ. ಸೊ ಕೆಲ್ಸಕ್ಕೆ ಇಟ್ಬಿಟ್ಟು ಮಾಡ್ಸೋರ ಹತ್ರ ಅವ್ರಿಗೂ ಸಂಬಳ ಅದು ಇದೆಲ್ಲ ನೋಡಬೇಕು ಅಂದಾಗ ಜಾಸ್ತಿ ಇದ್ದೇ ಇರುತ್ತೆ. ಸೊ ಅದೇನು ನಂಗೆ ನೆಸೆಸಿಟಿ ಇಲ್ಲ ಇವಾಗ, ಲೈಟ್ ವೆಯ್ಟ್ ಇರೋದ್ರಿಂದ ಹಂಗೆ ಹೋದ್ರು ಹೋಗ್ಬೋದು. ಬಟ್ ಆ ಕಡೆಯಿಂದ ಲೋಡ್ ಆದರೆ ಚೇಂಜ್ ಮಾಡಿಸ್ಕೊಳಕ್ಕೆಲ್ಲ ಟೈಮ್ ಹಿಡಿಯುತ್ತಲ್ಲ ಅಂತ ಹೇಳ್ಬಿಟ್ಟು ಇವಾಗ ಟೈಮ್ ಇದ್ದಾಗೆ ಇಡ್ಸ್ಕೊಳ್ಳೋಣ ಅಂತೇಳಿ ಮಾಡ್ಸೋಣ ಅಂತ ಹೋಗಿದ್ದಷ್ಟೇ. ಮುಂದೆ ಎಲ್ಲಾರ ಬೇರೆ ಕಡೆ ಮಾಡ್ಸೋಣ. ಗ್ರೀಸ್ ಗ್ರೀಸ್ ಹೊಡ್ಸ್ತಾ ಇದೀವಿ ಇಲ್ಲೇ ಬೈಕಂಪಾಡಿ ರೋಡಿಗೆ ಬಂದು. ಸೊ ಹೋಗಿ ಊಟ ನಾಷ್ಟ ಮಾಡಬೇಕು. ಬೈ ಹೋಟೆಲ್ ಕಾ ಇಧರ್ ಹೋಟೆಲ್ ಕಿಧರ್ यही है क्या मिलेगा
वो सामने आएंगे। हाँ, खाने को हर चीज मिलेगा।
इधर?
हाँ, वो सामने है।
ठीक है, ಮಾರ ಆತು. ಸೊ ಗ್ರೀಸ್ ಆ ಟೈರ್ ಉಲ್ಟಾ ಮಾಡ್ಸೋಣ ಅಂತ ಬಂದೆ. ಇಲ್ಲಿ ಅವ್ರು ಯಾರು ಇಲ್ವಂತೆ, ಮಷೀನ್ ಇಲ್ಲ, ಅದಿಲ್ಲ ಇದಿಲ್ಲ ಅಂದರು. ಖಾಲಿ ಗ್ರೀಸ್ ಹೊಡ್ಸ್ತಾ ಇದ್ದೀನಿ, ಬಂದಿರೋ ತಪ್ಪಿಗೆ ಗ್ರೀಸಾರು ಹೊಡ್ಸು ಅಂತ ಹೇಳ್ಬಿಟ್ಟು ಹೊಡ್ಸ್ತಾ ಇದ್ದೀನಿ. ಇಲ್ಲೇನೋ ಊಟ ಸಿಗುತ್ತೆ ಅಂದರು, ಊಟ ಗೀಟ ಮಾಡ್ಕೊಂಡು ಹೋಗೋಣ. ಗಾಡಿಗೆ ಗ್ರೀಸ್ ಹೊಡಿಯೋ ಗ್ಯಾಪಲ್ಲಿ ಹೋಗಿ ಊಟ ಕೂಡ ಮುಗಿಸ್ಕೊ ಬಂದ್ಬಿಟ್ಟು ಗ್ರೀಸು ಊಟ ಎರಡು ಆಯಿತು. ಇವಾಗ ಏನಿದ್ರು ಟೈರ್ದು ಮೇಯ್ನ್, ಇವಾಗ ಟೈರ್ ಒಂದು ಚೇಂಜ್ ಮಾಡಿಸ್ಕೊಂಬಿಟ್ರೆ ಇನ್ಯಾವುದು ಟೆನ್ಷನ್ ಇರಲ್ಲ. ನಲ್ಲಿ ಟೈರ್ ಕೂಡ ಉಲ್ಟಾ ಮಾಡ್ಸೋಕ್ಕೆ ಬಂದಿದ್ದೀನಿ, ಜಾಕೆಲ್ಲ ಹಾಕ್ತವ್ರೆ. ಇನ್ನ ಗ್ರೀಸ್ ಖಾಲಿ ಐತೆ ಅಂತ ಗ್ರೀಸ್ ಫಿಲ್ ಮಾಡ್ಕೊಂತವನೆ. ಟೈಮ್ ಬಂದು ನಾಲ್ಕು ಗಂಟೆ ನಲ್ವತ್ತು ನಿಮಿಷ ಆಗಿದೆ. ಇಷ್ಟೊತ್ತು ಬಿಸಿಲು ಹೊಡಿತಾ ಇತ್ತು ಹೊಡಿತಾ ಇತ್ತು ಹೊಡಿತಿತ್ತು, ಈಗಲೂ ಹೊಡಿತೈತೆ ಹೊಡಿತೈತೆ ಹೊಡಿತೈತೆ. ಬಟ್ ಇನ್ನೊಂದು ಅರ್ಧ ಗಂಟೆ ಒನ್ ಅವರ್ ಆದಮೇಲೆ ಕಮ್ಮಿ ಆಗ್ಬೋದು. ಬಟ್ ಇಲ್ಲಿಂದ ಜೂಟ್ ಆಗ್ಬಿಡೋಣ ಅಂತೇಳಿ ಹೊರಟಿದ್ದೀನಿ. ಯಾಕಪ್ಪ ಅಂದರೆ ನಾಳೆ ಬೆಳಿಗ್ಗೆ ರೀಚ್ ಆಗೋದು. ನಾನು ಇವಾಗ ಇರೋ ಸಿಚುವೇಶನ್ಗಳು ನೋಡಿದ್ರೆ ಮಧ್ಯ ಮಧ್ಯದಲ್ಲೇ ಮಲ್ಕೊತೀನಿ, ಅರ್ಧ ದಾರಿಲೆಲ್ಲ ಮಲ್ಕೊಂಬಿಡ್ತೀನಿ. ಸೊ ಫುಲ್ ಟೈಮ್ ಹೊಡೆಯೋಕೆ ಆಯ್ತಾ ಇಲ್ಲ. ಹಾಗಾಗಿ ಇವಾಗ ಬ ಯಾಕಪ್ಪ ಅಂದರೆ ಮೇಯ್ನ್ ರೀಸನ್ನು ಟೀ ಕುಡಿಯೋದು ಬಿಟ್ಬಿಟ್ಟಿದ್ದೀನಿ. ಅದಕ್ಕೆ ತುಂಬ ನಿದ್ದೆ ಮಾಡೋಕ್ಕೆ ಅಂದರೆ ನಿದ್ದೆ ಕೆಡೋಕೆ ಆಗ್ತಾ ಇಲ್ಲ. ಸೊ ಅವಾಗ ನಿದ್ದೆ ಕೆಡ್ತಾ ಇದ್ದೆ ಅಂದರೆ ಟೀ ಕುಡಿತಿದ್ದೆ, ನಿದ್ದೆ ಬಂತು ಅಂದರೆ ಸೈಡ್ಗೆ ಹಾಕು, ಮುಖ ತೊಳಿ, ಟೀ ಕುಡಿ, ಇದು ಮಾಡ್ತಾಯಿದ್ದೆ. ಸೊ ಇವಾಗ ಸ್ವಲ್ಪ ಶುಗರ್ನೆಲ್ಲ ಅವಾಯ್ಡ್ ಮಾಡ್ತಾ ಇದ್ದೀನಿ. ಅಂದರೆ ಆಲ್ರೆಡಿ ಫ್ಯಾಟು ಅಂತ ಫೀಲ್ ಬರ್ತೈತೆ, ಫ್ಯಾಟ್ ಜಾಸ್ತಿ ಇದ್ದೀನಿ, ಆರೋಗ್ಯ ಕಡೆ ಗಮನ ಕೊಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಶುಗರ್ನೆಲ್ಲ ಅವಾಯ್ಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇವಾಗ ಟೀ ಕುಡಿಯಲ್ಲ ಅಲ್ವಾ ಜಾಸ್ತಿ, ಅದಕ್ಕೆ ಅವಾಯ್ಡ್ ಮಾಡೋದು, ನಿದ್ದೆ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಐತೈತೆ. ಸೊ ಇವಾಗ ಅದಕ್ಕೇನೆ ಬೇಗ ಹೊರಟ್ಬಿಟ್ಟು ಬೇಗ ರೀಚ್ ಆಗೋಣ ಅಂತೇಳಿ ಹೊರಟಿದ್ದೀನಿ. ಅಕಸ್ಮಾತ್ ಇನ್ನೇನು ನಿಯರ್ ಬೈ ಹೋಗಿ ನಿದ್ದೆ ಬತ್ತೈತೆ ಅಂದರೆ ಒಂದು ಒಂದು ಟೀ ಕುಡಿಲೇಬೇಕಾಯ್ತದೆ. ಸೊ ಅಂದರೆ ನಿದ್ದೆ ಕಂಟ್ರೋಲ್ ಮಾಡೋಕ್ಕೋಸ್ಕರ. ಸೊ ಬನ್ನಿ ಇಲ್ಲಿಂದ ಹೊರಡೋಣ. ಹೊರಡುವ ಟೈಮು ಇವಾಗ. ಕರ್ನಾಟಕದಲ್ಲೇ ಡೀಸೆಲ್ ಹಾಕ್ಸ್ಕೊಂಡ್ ಬರ್ಬೇಕಾಯ್ತು, ಮರ್ತುಟ್ಟು ಬಂದ್ಬಿಟ್ಟೆ ನೋಡಿ. ಡೀಸೆಲ್ ಆಲ್ರೆಡಿ ರಿಸರ್ವಿಗೆ ಬಿದ್ದೈತೆ. ಸೊ ಮಾಯಲ್ಲಿ ಕೂಡ ನಾವು ಒಳಗಡೆ ಬರಲಿಲ್ಲ, ಸಿಟಿ ಒಳಗಡೆ ಔಟರ್ ಮಾಡ್ಬಿಟ್ಟವ್ರೆ. ಸೊ ಔಟರಲ್ಲಿ ಬಂದಿದ್ದರಿಂದ ಅಲ್ಲೂ ಹಾಕ್ಸೋಕ್ಕಾಗಿಲ್ಲ. ಇಲ್ಲಿ ಸಪ್ರೇಟಾಗಿ ಒಂದು ಬಂಕಲ್ಲಿ ಬಂದು ಹಾಕ್ಸ್ತಾ ಇದ್ದೀನಿ. ಇನ್ನೇನು ಕೋಝಿಕೋಡ್ ಹತ್ತತ್ರ ಇದ್ದೀವಿ. ಸೊ ಬಂದು ಪೆಟ್ರೋಲ್ ಬಂಕಲ್ಲಿ ವಿಶೇಷ ಏನಂದರೆ ಹಿಂದ್ಗಡೆ ಒಂದು ಮೋಟ್ರ್ ಇದೆ, ಆ ಮೋಟ್ರಲ್ಲಿ ಡೀಸೆಲ್ಲು ಹಾಕೋಕ್ಕಾಗಿಲ್ಲ.
ಅಂದರೆ ಕ್ಲೋಸ್ ಆಗಿದೆ ಅದು ಮೋಟ್ರು. ಈ ಮೋಟ್ರು ಓಪನ್ ಇತ್ತು. ಸೊ ನಾನು ಆ ಮೋಟ್ರ್ ಹತ್ರ ಹೋಯ್ತಾ ಇದ್ದೆ. ಅದಕ್ಕೆ ಅವ್ರು ಬಂದ್ಬಿಟ್ಟು ಈ ಮೋಟ್ರ್ ಕ್ಲೋಸ್ ಆಗಿದೆ, ಮುಂದೆ ಮೋಟ್ರ್ ಕಾರ್ ಹೋದ್ಮೇಲೆ ಹಾಕ್ಸ್ಕೊಳ್ಳಿ ಅಂತ ಹೇಳಿದ್ರು. ಎಷ್ಟು ಕ್ಲೀನಾಗಿ ಹೇಳಿದ್ರು ಅಂದರೆ, ಬೇಜಾರೇನಿಲ್ಲ ಅಲ್ವಾ ಸರ್ ಅಂತೆಲ್ಲ ಕೇಳಿದ್ರು. ಸರ್ ಬೇಜಾರೇನಿಲ್ಲ ಬಿಡಿ ಅಂದೆ. ನಮ್ಮ ಬೆಂಗಳೂರು ಅಥವಾ ನಮ್ಮ ಕರ್ನಾಟಕದಲ್ಲೆಲ್ಲ ಆಗಿದ್ರೆ ಏಯ್ ಕ್ಲೋಸ್ ಆಗಿದೆ ಹೋಗಪ್ಪ ಮುಂದೆ ಅಂದಿರೋರು. ಇಲ್ಲಿ ಎಷ್ಟು ನಯ ವಿನಯ, ಎಷ್ಟು ಚೆನ್ನಾಗಿ ಮಾತಾಡ್ಸ್ತವ್ರೆ ಅಂದರೆ ಅಷ್ಟು ಖುಷಿ ಆಯಿತು. ಬನ್ನಿ ಬಂಕಲ್ಲಿ ಪ್ರೈಸ್ ಎಷ್ಟಿದೆ ನೋಡೋಣ. ಸೊ ನೋಡಿ ಎಷ್ಟಿದೆ ಅಂತ. ತ್ರೀ ಏಯ್ಟ್ ತರ್ಟಿ ಡೆನ್ಸಿಟಿ ಇದೆ. Ninety four point ninety five rupees diesel, ಒಂದು ಪೈಸಾ ಕಮ್ಮಿ. Place name place Payyu Payyoli Payyoli ಅಂತೆ ನೋಡಿ.
Payyoli Payyoli
ಆ ಬಂಕೆ ಆ ಮೋಟ್ರ್ ಹತ್ರನೇ ಹೋಗಿದ್ದು, ಪಾಪ ಅವರೇನೆ ಕೇಳಿದ್ದು, ಬೇಜಾರೇನಿಲ್ಲ ಅಲ್ವಾ ಹೋಗಿ ಮುಂದೆ ಕಾರ ಹೋದ್ಮೇಲೆ ಹಾಸ್ಕೊಳ್ಳಿ, ಇದು ಮೋಟ್ರ್ ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ಚೆನ್ನಾಗಿ ಮಾತಾಡ್ಸಿದ್ರು. ಇಪ್ಪತ್ತ ಒಂದು ಲೀಟ್ರು ಅಷ್ಟೇ ಬಂದಿದ್ದು ಡೀಸೆಲು. ನೋಡಿ ಆರಾಮಾಗಿ ಇನ್ನೂರ ಹದಿನಾರು ಕಿಲೋಮೀಟ್ರ್ ಇದೆ, ಹೋಗ್ಬೋದು, ಟೆನ್ಷನ್ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಬನ್ನಿ ಹೋಗೋಣ. ಟೈಮ್ ಬಂದು ಆಲ್ರೆಡಿ ಎಷ್ಟಾಗಿದೆ ಗೊತ್ತಾ ಗುರು? ಹತ್ತು ಮೂವತ್ತೆಂಟು ಟೈಮು. ನಾನು ರೀಚ್ ಆಗೋಷ್ಟು ಒಂದು ನಾಲ್ಕೂವರೆ ಐದು ಗಂಟೆ ಪಕ್ಕ ಆಗೇ ಆಯ್ತದೆ. ಇನ್ನೂರು ಕಿಲೋಮೀಟ್ರಿಗೆ ಐದು ಅವರ್ ಆರು ಅವರ್ ಆರು ಅವರ್ ಲೊಕೇಶನಲ್ಲಿ ತೋರಿಸ್ತಾ ಇದೆ. ನಾವು ಹೋಗೋಷ್ಟೊತ್ತಿಗೆ ಒನ್ ಅವರ್ ಎರಡು ಅವರ್ ಜಾಸ್ತಿನೇ ಆಗುತ್ತೆ. ಟೈಮ್ ಬಂದು ನಾಲ್ಕು ಗಂಟೆ ಹತ್ತೊಂಬತ್ತು ನಿಮಿಷ ಆಗಿದೆ. ಇವಾಗ ರೀಚ್ ಆಗಿದ್ದೀವಿ ಕಂಪ್ನಿ ಹತ್ರ. ಸೊ ಕಂಪ್ನಿ ಹತ್ರ ಬರೋ ಅಷ್ಟೊತ್ತಿಗೆ ಎರಡು ಟೀ ಕುಡ್ದಿದ್ದೀನಿ, ಎರಡು ಟೀ. ನಿದ್ದೆ ಏನು ಬರ್ತಾ ಇರಲಿಲ್ಲ. ಒಬ್ಬ ಮ ರೋಡಲ್ಲಿ ಚಮಕ್ ಕೊಟ್ಬಿಟ್ಟ ನನ್ನ ಗಾಡಿಗೆ. ಸೊ ಭಯ ಆಗ್ಬಿಡ್ತು. ಅದಕ್ಕೆ ಒಂದು ಟೀ ಕುಡ್ಕೊಂಡು ಧೈರ್ಯ ತಗೊಂಡೆ. ಸೊ ಗಾಡಿ ಇವಾಗ ಪಾರ್ಕಿಂಗು ಇತ್ತು, ಪಾರ್ಕಿಂಗ್ ಇದೆ ಗಾಡಿ ನಿಲ್ಸೋಕ್ಕೆ. ಸೊ ಗಾಡಿ ನಿಲ್ಸೋಕೆ ಜಾಗ ಸಿಕ್ಕಿದ್ರಿಂದ ಇಲ್ಲೇ ಹಾಕಿದ್ದೀನಿ. ಸೊ ಮಲ್ಕೊತಾ ಇದ್ದೀನಿ ಇವಾಗ. ಬೆಳಿಗ್ಗೆ ಎದ್ಬಿಟ್ಟು ಅನ್ಲೋಡು ಎಷ್ಟು ಗಂಟೆ ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ. ಎಕ್ಸಾಕ್ಟ್ ಲೊಕೇಶನ್ ಬಂದಿದ್ದೀನಿ, ಅದೇ ಖುಷಿ ನನಗೆ. ಆಮೇಲೆ ಈ ಕೇಬಲ್ಗಳದ್ದು ರೋಡ್ನೇ ನಮಗೆ ಕಂಟೈನರ್ ಗಾಡಿ ತಂದ್ಬಿಟ್ರೆ ಆ ಥರ ಏನೂ ಇಲ್ಲ. ಚಿಕ್ಕ ರೋಡು, ಅದೊಂದು ಹಿಂಸೆ ಅಷ್ಟೇ. ಸಿಂಗಲ್ ರೋಡು, ಆಪೋಸಿಟ್ ಗಾಡಿ ಬಂದ್ಬಿಡ್ತು ಅಂದರೆ ಸ್ವಲ್ಪ ಹಿಂಸೆ ಆಯ್ತದೆ. ಸೊ ಬಂದಿದ್ದೀವಿ, ಬೆಳಗ್ಗೆ ನೋಡ್ಕೊಳ್ಳೋಣ. Good night. Union ಅವ್ರು ಬಂದಿದ್ದಾರೆ ನೋಡ್ರಪ್ಪ. ನಾನು ಕೇರಳಗೆ ಅಂದರೆ ಅನ್ಲೋಡಿಂಗ್ ಪಾಯಿಂಟ್ಗೆ ನಿನ್ನೆ ನೈಟು ಬಂದು ನಿನ್ನೆ ನೈಟ್ ಅಂದರೆ ಬೆಳಗಿನ ಜಾವ ಬಂದು ರೀಚ್ ಆಗಿದ್ದೇನೆ ನಾಲ್ಕೂವರೆ ನಾಲ್ಕು ಕಾಲ್ಗೆ. ಸೊ ಅವಾಗಿಂದ ಇವಾಗ ಹತ್ತೂವರೆ ಆಗಿದೆ ಟೈಮು. ಇಲ್ಲಿವರೆಗೂ ಗಾಡೀಲಿ ನಿಲ್ಲಿಸಿದ್ದೀನಿ ಕಂಪ್ನಿ ಮುಂದೆ. ನೋಡಿ ಇದೇ ಕಂಪ್ನಿ, ಇಲ್ಲಿ ನಿಲ್ಲಿಸಿದ್ದೀನಿ. ಯಾರು ಕೂಡ ಡಿಸ್ಟರ್ಬ್ ಮಾಡಿಲ್ಲ ಗುರು ನನಗೆ. ಆರಾಮಾಗಿ ಮಲಗಿದ್ದೆ. ಯಾರು ಬಂದು ಬಿಲ್ ಕೊಡು, ಎದ್ದು ಗಾಡಿ ಸೈಡ್ಗೆ ಹಾಕು, ಅಲ್ಲಾಕು ಇಲ್ಲಾಕು ಏನೂ ಡಿಸ್ಟರ್ಬ್ ಮಾಡಿಲ್ಲ. ಬಂದು ನನ್ನ ಪಾಡಿನ ಮಲ್ಕೊಂಡಿದ್ದೀನಿ. ಬಂದರು ಒಬ್ಬರು ಬಂದರು, ಎಲ್ಲಿಂದ ಬಂದಿರೋದು ಗಾಡಿ, ಎಲ್ಲಿಗೆ ಬಂದಿರೋದು ಅಂದರು. ಸರ್ ಇದೇ ಕಂಪ್ನಿಗೆ ಅಂದೆ ಅಷ್ಟೇ, ಮುಗೀತು, ಮಲ್ಕೊಂಡ್ಬಿಟ್ಟೆ. ಯಾರೇನೂ ಎಬ್ರಿಸಿಲ್ಲ. ನಾನೇ ಎದ್ದು ಫ್ರೆಶ್ ಅಪ್ ಆಗಿ ಬಿಲ್ ಕೊಟ್ಟಿದ್ದೆ. ಹೋಗಿ ಬಿಲ್ ಎಂಟ್ರಿ ಮಾಡಿಸಿ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ಅಷ್ಟರಲ್ಲಿ ಯೂನಿಯನ್ ಬರ್ತಾರೆ ಅನ್ಲೋಡ್ ಮಾಡೋಕ್ಕೆ ಅಂತ ಹೇಳಿದ್ರು. ವೆಯ್ಟ್ ಮಾಡ್ತಾಯಿದ್ದೆ. ಸೊ ಬಂದರು ನೋಡಿ ಯೂನಿಯನ್ ಅವರು. ಇವರೇ ಇವಾಗ ಅನ್ಲೋಡ್ ಎಲ್ಲ ಮಾಡ್ತಾರೆ. ಅನ್ಲೋಡ್ ಕಾಸು ನಾವೇ ಕೊಡಬೇಕು. ಅನ್ಲೋಡ್ ಕಾಸು ನಾವು ಕೊಟ್ಬಿಟ್ಟು ಅಂದರೆ ಅಲ್ಲಿಗೆ ಗೋವಾಗೆ ನಾವೇನು ರಿಸೀಟ್ ಕೊರಿಯರ್ ಮಾಡಬೇಕು. ಸೊ ಅದ್ರ ಜೊತೆ ಬರ್ಕೊಡ್ಬೇಕು. ಬರ್ಕೊಟ್ರೆ ಅದು ನಮಗೆ ಇನ್ನೂರು ರೂಪಾಯಿ ಕಟ್ಟಾಗ್ಬಿಟ್ಟು ಮಿಕ್ಕಿದ ಅಮೌಂಟೆಲ್ಲ ವಾಪಸ್ ರಿಟರ್ನ್ ಬರ್ತದೆ. ಸೊ ಅಡ್ವಾನ್ಸಲ್ಲಿ ಯಾವುದೇ ಥರ ಅಮೌಂಟ್ ಕಟ್ ಮಾಡದೆ ಹಾಕಿರೋದ್ರಿಂದ ಅನ್ಲೋಡ್ ಕಾಸು ನಾವೇ ಕೊಡಬೇಕಾಯ್ತದೆ. ಇಲ್ಲಿ ಅಡ್ವಾನ್ಸಲ್ಲಿ ಏನಾರು ಬ್ಯಾಲೆನ್ಸ್ ರಿಸೀಟ್ ಬ್ಯಾಲೆನ್ಸ್ ಅಂತ ಒಂದು ಸಾವಿರ ಎರಡು ಸಾವಿರ ಹಿಡ್ದಿದ್ರು ಅಂದರೆ ಸೊ ಅವ್ರು ಕೊಡ್ತಾಯಿದ್ರು ಅನ್ಲೋಡ್ ಕಾಸು. ಯಾವುದೂ ಹಿಡ್ದಿಲ್ಲದೆ ಇರೋದಕ್ಕೆ ಅನ್ಲೋಡ್ ಕಾಸು ನೀನು ಕೊಟ್ಟಿರು, ಕೊರಿಯರ್ ಮಾಡು, ಮಿಕ್ಕಿದ್ದ ಅಮೌಂಟು ಏನು ಬರಬೇಕು ಅದು ನಾನು ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸರಿ ಸರ್ ಆಯಿತು ಅಂತ ಹೇಳ್ಬಿಟ್ಟು ಸೊ ಡೀಲ್ ಮಾಡ್ಕೊಂಡು ಬಂದಿದ್ದಾಯಿತು. ಬಂದು ಇವಾಗ ಅನ್ಲೋಡಿಂಗ್ಗೆ ಯೂನಿಯನ್ ಅವರು ಎಷ್ಟೊತ್ತು ಮಾಡ್ತಾರೆ ಅನ್ನೋದು ಇವಾಗ ಇಂಪಾರ್ಟೆಂಟು. ಅಂದರೆ ಲೈಟ್ ವೆಯ್ಟ್ ಇರೋದ್ರಿಂದ ಬೇಗ ಮಾಡ್ಬೋದು. ಜಾಸ್ತಿ ಜನ ಬಂದಿದ್ದರೆ ಬೇಗ ಆಯ್ತಿತ್ತು. ಇವರಿಬ್ಬರೇ ಬಂದಿದ್ದಾರೆ, ಅಂದರೆ ಬೇಗ ಆಗೋದಕ್ಕಿಂತ ಒಂದು ಸ್ವಲ್ಪ ಲೇಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಕಾದಿ. ಅನ್ಲೋಡಿಂಗ್ ಎಲ್ಲ ಫುಲ್ಲು ಕಂಪ್ಲೀಟ್ ಆಯಿತು ನೋಡಿ. ಇಲ್ಲಿ ಏನು ಇಳಿಸಿದಾರಲ್ಲ ಇದೆಲ್ಲ ನಮ್ಮದೇ ಗಾಡಿ ಮೆಟೀರಿಯಲ್ಲು. ನಿಮ್ಗೆ ಇನ್ನೊಂದು ಆಶ್ಚರ್ಯ ಅನ್ನಂದರೆ ನೋಡಿ, ಇದೆಲ್ಲ ಲೈಟ್ ವೆಯ್ಟ್ ಇರೋದು. ಲೋಡ್ ಮಾಡ್ಬೇಕಾದ್ರೆ ನಾವೇನು ಒಂದು ರೂಪಾಯಿ ಕೊಟ್ಟಿಲ್ಲ ಅಂದರೆ ಲೋಡಿಂಗ್ ಮಾಮೂಲಿ ಇನ್ನೂರು ರೂಪಾಯಿ ಕೊಟ್ಟಿದ್ದೀವಿ ಅಷ್ಟೇ ಲೋಡಿಂಗ್ ಮಾಡೋರಿಗೆ. ಇವ್ರಿಗೆ ಇಳಿಸಿದವ್ರಿಗೆ ಎಷ್ಟು ಕೊಟ್ಟಿದ್ದೀವಿ ಅಂದರೆ ಎರಡು ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೂಪಾಯಿ ಟೋಟಲ್ ಆಗಿರೋದು. ಪರ್ ಬಾಕ್ಸ್ ಲೆಕ್ಕ ತಂತಾರ ಇಲ್ಲ ಏನು ಅಂತ ಗೊತ್ತಿಲ್ಲ. ಸೊ ಎರಡು ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೂಪಾಯಿ ಆಗಿದೆ. ಫುಲ್ ಖಾಲಿ ಮಾಡಿದ್ದಾರೆ ನೋಡಿ. ಟಾರ್ಪಲ್ ಪ್ಲಾಟ್ಫಾರ್ಮಲ್ಲಿ ಹಂಗೆ ಇದೆಯಪ್ಪ. ಕಾಟನ್ ಬಾಕ್ಸ್ ಎತ್ಬಿಟ್ಟವ್ರೆ ನಮ್ಮದು ಕಾಟನ್ ಬಾಕ್ಸು. ಅದಿಸ್ಕೊಳ್ಳೋಣ ವಾಪಸ್ಸು. ಸೊ ಇವಾಗ ನೋಡಿ ಇಲ್ಲೇ ಅವರು ಯೂನಿಯನ್ ಅವರು ಎರಡು ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೂಪಾಯಿ ಇವ್ರಿಗೆ ಪೇ ಮಾಡಿಬಿಟ್ಟು ನಾವು ಅಲ್ಲಿ ಇಸ್ಕೊಬೇಕು. ಇನ್ನೂರು ರೂಪಾಯಿ ಕಟ್ಟಾಗಿ ಮಿಕ್ಕಿದ್ದು ಬರುತ್ತೆ ನಮಗೆ. ಗೂಗಲ್ ಪೇ ಮಾಡ್ತಾಯಿದ್ದೀವಿ ಇವ್ರಿಗೆ. ಏನು ಗೊತ್ತಾ ಇನ್ನೊಂದು, ನೀವು ಯಾರಿಗಾರ ಗೂಗಲ್ ಪೇ ಫೋನ್ಪೇ ಈ ಥರ ಅನ್ಲೋಡಿಂಗ್ ಪಾಯಿಂಟ್ಗಳಲ್ಲಿ ಲೋಡಿಂಗ್ ಪಾಯಿಂಟ್ಗಳಲ್ಲಿ ಮಾಡಬೇಕು ಅಂದರೆ ನಂಬರ್ ನೀವು ಟೈಪ್ ಮಾಡಬೇಡಿ, ಅವ್ರ ಕೈಲೇ ಫೋನ್ ಕೊಟ್ಬಿಡಿ. ಟೈಪ್ ಮಾಡಿ ಕೊಡ್ತಾರೆ. ಕರೆಕ್ಟಾಗಿದ್ದರು ಕರೆಕ್ಟಾಗಿ ಇಲ್ಲ ಅಂದರೂ ಅವ್ರ ಮಿಸ್ಟೇಕ್ ಆಗುತ್ತೆ. ಸೊ ನಾವು ಟೈಪ್ ಮಾಡೋಕ್ಕೆ ಬೇರೆಯವ್ರಿಗೆ ಹೋಗ್ಬಿಡ್ತು ಅಂದರೆ ರೈಟಾ ರೈಟ್ ನಂಬರಾ
അരുൺ പി ആർ. അരുൺ ആ അരുൺ പി ആർ.
ಮಿಸ್ಟೇಕ್ ಆಯಿತು ಅಂದರೆ ಇವಾಗ ನಮ್ಮ ಮೇಲೆ ಬಂದ್ಬಿಡುತ್ತೆ. Two thousand seven hundred and
എത്രയാണ് പറഞ്ഞത്?
ಸೊ ಏಕೆಂದರೆ ನಾವು ನಿಮಗೆ ಇಲ್ಲಿ ಲ್ಯಾಂಗ್ವೇಜ್ಗಳು ಮಿಸ್ಟೇಕ್ ಇರೋದ್ರಿಂದ ನಾವು ವಾದ ಮಾಡೋಕ್ಕಾಗಲ್ಲ ಅವ್ರ ಹತ್ರ. ಅವ್ರೇನಾರು ಮಿಸ್ಟೇಕ್ ಮಾಡಿ ಹಾಕ್ಬಿಟ್ಟು ಆಮೇಲೆ ನಿಮ್ಮದೇ ಮಿಸ್ಟೇಕ್ ನಿಮ್ಮದೇ ಮಿಸ್ಟೇಕ್ ಅಂದರೆ ನಾವು ಮಾತು ಕೊಡೋಕ್ಕಾಗಲ್ಲ. ಅದಕ್ಕೆ ಅವ್ರ ಕೈಯಲ್ಲೇ ಫೋನ್ ಕೊಟ್ಬಿಟ್ಟು ನಂಬರೆಲ್ಲ ಟೈಪ್ ಮಾಡಿಸಿ ನಾವು ಸೆಂಡ್ ಮಾಡಿದ್ದಾಯಿತು. ಸೊ ಕ್ಲಿಯರ್ ಮಾಡ್ಕೊಂಡು ಹೋಗೋಣ, ಪೇಪರ್ ಕೊಡ್ತಾರೆ ಇಲ್ಲಿ. ಯೂನಿಯನ್ನವ್ರದ್ದು ಅಮೌಂಟು ಅಮಾಲಿ ಅಮೌಂಟ್ ಕೊಟ್ಟಿರೋದು ಬಿಲ್ಲು ಕಂಪ್ನಿ ಕಡೆಯಿಂದ ಇವ್ರು ಸೀಲ್ ಹಾಕ್ಬಿಟ್ಟು ಸೈನ್ ಹಾಕ್ಬಿಟ್ಟು ಪೇ ಮಾಡಿರೋದು ಬಿಲ್ ಕೊಟ್ಟಿದ್ದಾರೆ. ಸೊ ಡೇಟು ಎಲ್ಲ ನೋಡ್ಬೋದು, ಏಳು ಐದು ಎರಡು ಸಾವಿರದ ಇಪ್ಪತ್ತೈದು.
ಐವತ್ತೆಂಟು ಹನ್ನೆರಡು ರೂಪಾಯಿ, ಆರುನೂರು ರೂಪಾಯಿ ಅದಾಗಿದೆ. ಇದ್ಯಾವುದು ಇನ್ನೂರ ಅರವತ್ತಾರು ಬಾಕ್ಸಿಗೆ ಎಂಟು ರೂಪಾಯಿ. ಸೊ ರಿಸೀವ್ಡು ಬಂತು, ಹೋಗೋಣ ಬನ್ನಿ ಇಲ್ಲಿಂದ. ಒನ್ ಅವರಲ್ಲಿ ಹನ್ನೆರಡು ಕಾಲು ಇವಾಗ. ಸೊ ನಾನು ಪಾಯಿಂಟ್ಗೆ ಹಾಕಿದ್ದು ಹತ್ತು ಮುಕ್ಕಾಲಿಗೆ, ಹತ್ತು ಮುಕ್ಕಾಲಿಗೆ ಹಾಕಿದೆ. ಅವರು ಲೇಬರ್ ಬರೋದು ಎಷ್ಟು ಹನ್ನೊಂದು ಗಂಟೆಗೇನೋ ಸ್ಟಾರ್ಟ್ ಮಾಡಿದ್ರು ಅನ್ಸುತ್ತೆ, ಹನ್ನೊಂದು ಹನ್ನೊಂದು ಕಾಲಿಗೇನೋ ಸ್ಟಾರ್ಟ್ ಮಾಡಿದ್ರು ಅನ್ಸುತ್ತೆ. ಒಂದು one and half an hour ಒಳಗಡೆ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದಾರೆ. ಸೊ ಗಾಡಿ ನೀವು ಮುಂದೆ ಬಿಟ್ಬಿಟ್ಟು ಡೋರ್ ಕ್ಲೋಸ್ ಮಾಡ್ಕೊಂಡು ಇಲ್ಲಿಂದ ಏಳು ಕಿಲೋಮೀಟ್ರು ನಮ್ಮದು ಶಿವಗಣಪತಿ ಟ್ರಾನ್ಸ್ಪೋರ್ಟ್ ಅಂತ ಐತೆ ಕೊಚ್ಚಿಂದು. ಸೊ ಶಿವಗಣಪತಿ ಟ್ರಾನ್ಸ್ಪೋರ್ಟ್ ಹತ್ರ ಹೋಗೋಣ. ಫೋನ್ ಮಾಡಿದ್ದೆ, ಫೋನ್ ಎತ್ತುತ್ತಾ ಇಲ್ಲ ಯಾಕಯ್ಯಪ್ಪ, ಸಿಕ್ಕಾಪಟ್ಟೆ ಬ್ಯುಸಿ ಅವಯ್ಯ. ಸೊ ಇವಾಗ ಹೋಗಿ ಆಫೀಸ್ ಹತ್ರ ಲೋಡ್ ಏನಾರು ಐತಾ ನೋಡೋಣ. ಯಾಕೆ ಅಲ್ಲಿ ಲೋಡ್ ಸಿಗೋದು ಡೌಟು. ಈ ತಮಿಳ್ನಾಡು ಗಾಡಿಯವರು ಸಿಕ್ಕಾಪಟ್ಟೆ ಅಲ್ಲೇ ಇರ್ತಾರೆ. ಅದು ಅಲ್ಲದೆ ಅಲ್ಲಿ ಲೋಡಿಗೆ ಕಾಯ್ಕೊಂಡು ಕೂತ್ಕೊಳ್ಳೋರ್ಗಿಂತ ತಿಂದು ಕುಡಿದು ಮಜಾ ಮಾಡೋರೆ ಬೇಜಾನ್ ಜನ ಇರ್ತಾರೆ ಅಲ್ಲಿ. ಅದೊಂಥರ ಭೂತ್ ಬಂಗ್ಲೆ ಹೆಂಗಾಗ್ಬಿಟ್ಟೈತೆ ಅಂದರೆ, ಈ ಕಾಳ್ಸಾಡೋರ್ಗೆ ಕಾಳ್ಸಾಡಕ್ಕೆ ಬಿಡ್ತಾರೆ, ತಿನ್ನೋರ್ಗೆ ಉಣ್ಣೋರ್ಗೆ ಅಡುಗೆ ಮಾಡೋಕ್ಕೆ, ಸ್ನಾನ ಮಾಡೋಕ್ಕೆ ಎಲ್ಲದಕ್ಕೂ ಅನುಕೂಲವಾಗೈತೆ. ಆದ್ದರಿಂದ ಎಲ್ಲ ಹೋಯ್ತಾರೆ ಅಲ್ಲಿಗೆನೆ. ಸೊ ಲೋಡ್ಗಳದಲ್ಲಿ ತಲೆನೇ ಕೆಡ್ಸ್ಕೊಳ್ಳಲ್ಲ ಗುರು, ಯಾರು ಬಂದರೆ ಹೋಯ್ತಾ ಇರ್ತಾರೆ, ಇಲ್ಲ ಸುಮ್ಮನೆ ಹೋಯ್ತಾರೆ ಅಲ್ಲಿ. ಒಟ್ನಾಗ ಟೈಮ್ ಪಾಸ್ ಮಾಡೋಕೆ ಚೆನ್ನಾಗೈತೆ ಅಲ್ಲಿ. ಚೆನ್ನಾಗಿ ನೋಡ್ಕೊಂತಾರೆ, ಆಡ್ಕೊಂತಾರೆ, ಇರ್ತಾರೆ ಅಷ್ಟೇ. ಲೋಡ್ ಮಾಡಿದ್ದಾಯ್ತು. ಗೋವಾ ರೋಡಲ್ಲಿ, ಮಂಗಳೂರು ರೋಡಲ್ಲಿ, ಕೇರಳ ರೋಡಲ್ಲಿ ಸಾಕಷ್ಟು ಅನುಭವಗಳು ಮಾಡ್ಕೊ ಬಂದಿದ್ದಾಯ್ತು. ಗಾಡಿ ಖಾಲಿ ಕೂಡ ಆಯಿತು. ಸೊ ಫೈನಲಿ ಕಂಪ್ಲೀಟ್ ಆಯಿತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.